ಈಗ ನೀವು ಆಲ್ರೆಡಿ ರಿಯಾಲಿಟಿ ಶೋನಲ್ಲಿ ತುಂಬಾ ಅನುಭವ ಇರೋದ್ರಿಂದ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಈ ರಿಯಾಲಿಟಿ ಶೋನಲ್ಲಿ ಕೆಲವೊಂದ್ಸತಿ ಗೊತ್ತಿಲ್ದಿರೋ ಪರ್ಸನ್ ಕರ್ಕೊ ಬರ್ತಾರೆ. ಅವ್ನು ಹಂಗ್ ಕಷ್ಟ ಪಡ್ತಾ ಇದ್ದ, ಅವ್ರ ತಾಯಿ ಹಿಂಗ್ ಕಷ್ಟ ಪಡ್ತಾ ಇದ್ರು, ಅದ್ರ ಒಂದು ಎಮೋಷನಲ್ ತಗೊಂಡೋಗ್ತಾರೆ ಆಡಿಯನ್ಸ್ ನ. ಅದೆಲ್ಲ ಏನು ರಿಯಲ್ ಆಗಿ ಅವ್ರು ನಿಜವಾಗ್ಲೂ ಬಡವರೇ ಆಗಿರ್ತಾರೆ ಅಥವಾ ಏನು ಡ್ರಾಮಾ ಮಾಡಿ ಅಥವಾ ಎಮೋಷನಲ್ ಕ್ರಿಯೇಟ್ ಮಾಡ್ತಾರೆ, ಅಂದ್ರೆ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೆ ಏನಾದ್ರು?
ಇಲ್ಲ, ಕಂಟೆಂಟ್ ಬೇರೆದ್ ಮಾಡ್ತಾರೆ ಸರ್. ಶೋಸ್ ಅಲ್ಲಿ ಕೆಲವೊಂದೊಂದು ಕಂಟೆಂಟ್ಗೋಸ್ಕರ ಮಾಡ್ಬೋದು.
ಹ್ಮ್
ಇದು ಬಡೂರ್ ಇರೋರ್ನೇ ಆಲ್ಮೋಸ್ಟ್ ನೀವು ಹೋಗಿ ಆದ್ರೂ ಅವರು ಅಂದ್ರೆ ಏನು ಶೋ ಬಿಟ್ಟು ನೋಡಿದ್ರು ಅವ್ರು ಬಡವರೇ ಇರ್ತಾರೆ.
ಹ್ಮ್.
ಈಗ ಆಲ್ಮೋಸ್ಟ್ ತುಂಬಾ ಜನ ನಾನು ನೋಡಿದೀನಿ, ಮಾತು ಬರಲ್ಲ, ಕಿವಿ ಕೇಳಿಸಲ್ಲ ಅಂತಂದ್ರೆ ರಿಯಲ್ ಇರೋದು, ಇರೋದನ್ನ ತೋರಿಸ್ತಾರೆ, ಅದನ್ನ ಜನಕ್ಕೆ ಬೆಳಕಿಗೆ ತೋರಿಸ್ತಾರೆ.
ರಿಯಲ್ ಇರುತ್ತೆ.
ಹಿಂಗಿರೋರು ಅವರಲ್ಲಿ ಟ್ಯಾಲೆಂಟ್ ಇರುತ್ತೆ. ಈಗ ಕೆಲವರಲ್ಲಿ ತುಂಬಾ ಟ್ಯಾಲೆಂಟ್ ಇದ್ದು ಅವ್ರನ್ನ ಬೆಳಕಿಗೆ ಬಂದಿರಲ್ಲ, ಬಟ್ ಅವ್ರನ್ನ ತಗೊಬಂದು ತೋರಿಸ್ತಾರೆ. ರಿಯಲ್ಲೇ ಇರುತ್ತೆ ಸರ್.
ಹ್ಮ್.
ಅದು ಏನು ಅಷ್ಟು ಫೇಕ್ ಬೇರೆ ಬೇರೆ ಬರುತ್ತೆ ಸರ್. ಗಿಮಿಕ್ ಅನ್ನೋದು ರಿಯಾಲಿಟಿ ಶೋ ಗಿಮಿಕ್ ಅನ್ನೋದೇ ಬೇರೆ ಇರುತ್ತೆ. ಬಟ್ ಇದು ಅವ್ರ ವ್ಯಕ್ತಿತ್ವನ ಹೇಗಿದೆ ಹಂಗೆ ತೋರಿಸಿರ್ತಾರೆ.
ಓಕೆ.
ಅದ್ರಲ್ಲಿ ಏನು ಆ ಥರ ಏನಿಲ್ಲ ಸರ್.
ಅದು ಕಂಟೆಂಟ್ಗೋಸ್ಕರ ಮಾಡೋದಲ್ಲ,
ಯಾಕಂದ್ರೆ ಅವ್ರಿಗೂ ಗೊತ್ತಾಗುತ್ತೆ, ಯಾಕಂದ್ರೆ ಅವ್ರಿಗೂ ಮಾನವೀಯತೆಯಿಂದ ಇರ್ತಾರಲ್ವಾ. ಅದನ್ನ ನೆಕ್ಸ್ಟ್ ಇನ್ನೊಂದ್ಸರಿ ನೀವೇ ಹೋಗಿ ಅವ್ರನ್ನ ಇಂಟರ್ವ್ಯೂ ಮಾಡಿದ್ರು ಅವ್ರು ಹೇಳ್ಬಿಡ್ಬೋದಲ್ಲ, ಇಲ್ಲ ನಾನು ಹಿಂಗಿದ್ದೆ ಅಂತ ಅನ್ಬೋದಲ್ಲ ಬಾಯ್ಬಿಟ್ಟು. ಈಗ ಒಂದೆರಡು ವರ್ಷ ಆದ್ಮೇಲೆ ಅವ್ರು ನೀವು ಮಾಡಿದ್ರೆ ಇಲ್ಲ ಹಾಗೆ ಆಗುತ್ತೆ.
ಸಿಕ್ಕಾಕೊಂಡಾಗಿರ್ತಾರೆ.
ಅದನ್ನ ಯಾಕೆ ಅಂತ ದೊಡ್ಡ ವೇದಿಕೆಯಲ್ಲಿ ಅಂತ ಕೋಟ್ಯಾಂತರ ಜನ ನೋಡೋ ಸ್ಟೇಜ್ ಅಂತ ವೇದಿಕೆಯಲ್ಲಿ ಅದು ರಿಯಲ್ ಇರುತ್ತೆ ಸರ್. ಆ ಥರ ಏನಿಲ್ಲ.